ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಮೈ ಚಂದನ ಹತ್ರ ಮನೆಯಲ್ಲಿ ಅಮ್ಮ ಇರಲಿಲ್ಲ, ಅಪ್ಪ ಸರಿ ಇಲ್ಲ, ಮನೇನ ಹೇಗೆ ನಿರ್ವಹಿಸಬೇಕು ಅಂತಲೇ ಅವನಿಗೆ ಗೊತ್ತಿರಲಿಲ್ಲ. ಫ್ರೆಂಡ್ಸ್ ಯಾರು ಅವನ ಆಚೆಗೆ ಸೇರಿಸ್ಕೋತಾ ಇರಲಿಲ್ಲ. ಇನ್ನು ಟೀಚರು ನೀಟಾಗಿ ಪಾಠ ಹೇಳ್ಕೊಡ್ತಿರ್ಲಿಲ್ಲ. ಯಾರದಾದರೂ ಮನೆಗೆ ಹೋಗಿ ಟಿ ವಿ ನೋಡ್ತಿದ್ರೆ ಹೋಗು ದರಿದವನೇ ಅಂತ ಆಚೆ ಕಳಿಸ್ತಿದ್ರು. ಇದನ್ನೆಲ್ಲ ಹರಿಯಣ್ಣ ಯಾರ ಹತ್ರನೂ ಹೇಳ್ಕೊಂಡಿರಲಿಲ್ಲ. ಯಾರೇ ಆಗಿದ್ರೂ ಅಷ್ಟೇ, ಒಂದು ಹಂತದವರೆಗೆ ಆ ನೋವನ್ನು ಸಹಿಸ್ಕೋತಾರೆ. ಸಾಧ್ಯ ಇಲ್ಲ ಅಂದಾಗ ಅದಕ್ಕೆ ವಿರುದ್ಧವಾಗಿ ಹೋಗ್ತಾರೆ. ಅಣ್ಣ ಮಾಡಿದ್ದು ಅದೇ ಅಲ್ವಾ ಅತ್ತಿಗೆ. ಒಂದಿನ ಹರಿಯಣ್ಣ ನನ್ನ ಹತ್ರ ಸೈಕಲ್ ಇದೆ ಅನ್ನೋದಕ್ಕೆ ಶುರು ಮಾಡ್ದ. ಎಲ್ಲರೂ ಅವನ ಹತ್ರ ಮಾತಾಡೋಕ್ಕೆ ಶುರು ಮಾಡಿದರು, ಆಟಕ್ಕೂ ಸೇರಿಸ್ಕೊಂಡ್ರು. ಆಮೇಲೆ ನಮ್ಮ ಮನೇಲಿ ಟಿ ವಿ ಇದೆ, ಫೋನ್ ಇದೆ ಅಂತ ಒಂದೊಂದೇ ಸುಳ್ಳು ಹೇಳ್ತಾ ಹೋದ. ಹಾಗೆ ಅವನ ಫ್ರೆಂಡ್ಸ್ ಬಳಗನೇ ಬೆಳೀತಾ ಬಂತು, ಅವಮಾನನೂ ಕಡಿಮೆ ಆಗ್ತಾ ಬಂತು. ಎಲ್ಲರ ಮುಂದೆ ನಾನು ಎತ್ತರದಲ್ಲಿ ಇರಬೇಕು ಅಂದರೆ ಸುಳ್ಳೇ ದಾರಿ ಅಂತ ಅಂದ್ಕೊಂಡ. ಆಮೇಲೆ ಅದನ್ನೇ ರೂಢಿ ಮಾಡ್ಕೊಂಡ. ಪಾಪ ಅಂತಾನೆ ಮೈ. ಏನು ಪಾಪನಾ ಅಂತಾಳೆ ಚಂದನ. ಅವನು ಸುಳ್ಳು ಹೇಳಿದ್ದು ಯಾರನ್ನಾದರೂ ನೋಯಿಸೋಕ್ಕಾಗಲಿ ಮೋಸ ಮಾಡೋಕ್ಕಾಗಲಿ ಅಲ್ಲ ಅತ್ತಿಗೆ. ನಮ್ಮನೆಗೆ ಯಾರೂ ಅವಮಾನ ಮಾಡಬಾರ್ದು, ನಮ್ಮನ್ನು ಯಾರೂ ಕೀಳಾಗಿ ನೋಡಬಾರ್ದು ಅಂತ ನಿಮ್ಮ ಹತ್ರ ವಿಷಯ ಮುಚ್ಚಿಟ್ಟ. ಅದೇ ರೀಸನ್ನು ನೀವು ಮನೆಗೆ ಮನೆ ಬಗ್ಗೆ ತಪ್ಪಾಗಿ ತಿಳ್ಕೊಬಾರ್ದು ಅಂತ. ಅವನ ಮಾತಲ್ಲಿ ಸುಳ್ಳಿರ್ಬೋದು, ಆದರೆ ಮನಸ್ಸಲ್ಲಿ ಕೆಟ್ಟದಿಲ್ಲ ಅತ್ತಿಗೆ. ನೀವು ಅಂದರೆ ಅಣ್ಣಂಗೆ ತುಂಬ ಇಷ್ಟ ಅತ್ತಿಗೆ, ಅದಕ್ಕೆ ಇದೊಂದು ಸಲ ಅವನ್ನ ಕ್ಷಮಿಸ್ಬಿಡಿ. ಇವತ್ತು ನೀವು ಬೈದಿದ್ದೀರ ಅಲ್ವಾ, ನೋಡ್ತಾ ಇರಿ ನಾಳೆಯಿಂದ ಅಣ್ಣ ಹೇಗೆ ಚೇಂಜ್ ಆಗ್ತಾನೆ ಅಂತ. ನಿನ್ನೆ ಹರಿಗೂ ನಾಳೆ ಹರಿಗೂ ತುಂಬ ಡಿಫ್ರೆನ್ಸ್ ಆಗಿರುತ್ತೆ ಅಂತಾನೆ ಮೈ. ಈಚೆ ಕಂಟಿ ಇವನದು ಯಾವತ್ತು ಹೀಗೆ ಆಯ್ತಣ್ಣ, ಯಾವತ್ತು ಇವನು ಸುಳ್ಳು ಹೇಳೋಕೆ ಶುರು ಮಾಡಿದ್ನೋ ಅವತ್ತಿಂದ ನಮ್ಮನೆಗೆ ದರಿದ್ರ ಮೆಟ್ಕೋತು ಅಂತಾನೆ. ಹಳೇದೆಲ್ಲ ಇವಾಗ ಯಾಕೆ ಅಂತಾನೆ ಮುತ್ತು. ತಮ್ಮ ಏನು ನೀನು, ಅಣ್ಣನ ಜೀವನ ಹಾಳು ಮಾಡೋಕೆ ಹುಟ್ಟಿರೋ ಶತ್ರು ನೀನು, ಹೊಟ್ಟೆ ಕಿಚ್ಚಿನ ಪಾಪಿ, ನಿನ್ನಿಂದ ಮನೆಗೆ ಒಳ್ಳೇದಾಗುತ್ತೆ ಅಂದ್ಕೊಂಡಿದ್ಯಾ ಅಂತಾನೆ hari. hari ನೀನಾದರೂ ಸುಮ್ಮನೆ ಇರೋ ಅಂತಾನೆ ಮುತ್ತು. ನನ್ನ ಬಗ್ಗೆ ಮಾತಾಡೋ ಯೋಗ್ಯತೆ ಇಲ್ಲ ನಿನಗೆ, hari ಅಂತ ಹೆಸರಿಟ್ಕೊಂಡು ನಮ್ಮನೆ ಹೆಸರನ್ನು ಹಾಳು ಮಾಡ್ತಿದ್ಯಲ್ಲೋ, ನಾಚಿಕೆ ಆಗಲ್ವ ನಿನಗೆ? ನಿನ್ನಂಥ ಅಣ್ಣ ಯಾವ ತಮ್ಮಂದ್ರಿಗೂ ಹುಟ್ಟಬಾರ್ದು ಅಂತಾನೆ ಕಂಟಿ. ನಿನ್ನಂಥ ನಾಯಿಗೆ ಅಣ್ಣ ಆಗೋ ಕರ್ಮ ನನಗೆ ಯಾವ ಜನ್ಮದಲ್ಲೂ ಬರೋದು ಬೇಡ ಅಂತಾನೆ hari. ನಿನ್ನಂಥವ್ನ ಹೆಂಡತಿ ಆಗೋ ಕರ್ಮ ಬೇಡ ಅಂತಲೇ ಅತ್ತಿಗೆ ಮನೆ ಬಿಟ್ಟು ಹೋಗಿರೋದು ಅಂತಾನೆ ಕಂಟಿ. ಏನು ಅಂದೆ ನೀನು ಅಂತ hari ಕಂಟಿಗೆ ಹೊಡಿತಾನೆ, ಕಂಟಿ ಹರಿಗೆ ಹೊಡಿತಾನೆ. ಆಗ hari ಕಂಟಿಗೆ ಹೊಡೆಯುವಾಗ ಅಡ್ಡ ಬಂದ ಮುತ್ತು ಕೆನ್ನೆಗೆ ಹರಿಯಿಂದ ಏಟು ಬೀಳುತ್ತೆ. ಆಗ ಚಂದನ ಮೈ ಬಂದು ಅದನ್ನು ನೋಡ್ತಾರೆ. ಅಣ್ಣ ಸಾರಿ ಅಣ್ಣ, ನಿಜವಾಗ್ಲೂ ನೋಡಿಲ್ಲ ಅಣ್ಣ ಅಂತಾನೆ hari. ಅಣ್ಣ ಏನಾಯ್ತು ಅಣ್ಣ ನಿನಗೆ, ಹಿಂಗಾದರೂ ಮನ್ಸು ಬಂತು ನಿನಗೆ, ನೀನು ತಪ್ಪು ಮಾಡಿದೆ ಅಣ್ಣ, ನೀನು ಯಾರ ಮೇಲೆ ಕೈ ಮಾಡಿದ್ಯಾ ಗೊತ್ತಾ ನಿನಗೆ, ಯಾಕಣ್ಣ ಹೀಗೆ ಮಾಡಿದೆ ಅಣ್ಣ, ಅವ್ನು ಬರೀ ನಮ್ಮ ಅಣ್ಣ ಅಲ್ಲ ನಮ್ಮ ಅಮ್ಮ ಅನ್ನೋದನ್ನು ಮರ್ತುಬಿಟ್ಟ ನೀನು ಅಣ್ಣ, ನೀನು ಎಂಥ ಕಲ್ಲು ಮನ್ಸಣ್ಣ ನಿನಗೆ ಅಂತಾನೆ ಮೈ. ಏಯ್ ಹಾಗೆಲ್ಲ ಏನಿಲ್ಲ ಸುಮ್ಮನಿರೋ ಅಂತಾನೆ ಮುತ್ತು. ಎಲ್ಲಿ ಹೋಗಿದ್ದೆ ಅಮ್ಮ ನೀನು, ನಾವೆಲ್ಲ ಎಷ್ಟು ಗಾಬರಿಯಾಗಿದ್ವಿ ಗೊತ್ತಾ, ಇವರಿಬ್ಬರದ್ದು ಇದ್ದಿದ್ದೇ ಬಿಡಮ್ಮ, ನೀನೇನು ತಪ್ಪು ತಿಳ್ಕೊಬೇಡ, ಅವ್ನು ನೋಡಲಿಲ್ಲ, ನೀನು ಮನೆಗೆ ವಾಪಸ್ ಬಂದಿಯಲ್ಲ ನನಗದೇ ಸಂತೋಷ, ಒಳಗೆ ಹೋಗಮ್ಮ ಅಂತಾನೆ ಮುತ್ತು. ಅಣ್ಣ ಹರಿಯಣ್ಣ ನಿನ್ಗೆ ಯಾಕಣ್ಣ ಹೊಡೆದ ಅಂತಾನೆ ಮೈ. ಅವ್ನು ನೋಡಲಿಲ್ಲ ಅಂತ ಹೇಳ್ದೆ ತಾನೆ ಅಂತ ಮುತ್ತು ಅಲ್ಲಿಂದ ಹೋಗ್ತಾನೆ. ಎಲ್ಲ ಇವನಿಂದಾನೆ, ನನ್ನ ಕಂಡ್ರನ್ನೇ ಆಗಲ್ಲ, ನನ್ನ ದಾರಿಗೆ ಅಡ್ಡ ಬರ್ತಾನೆ ಇರ್ತಾನೆ, ಸುಮ್ಮನಿರು ಅಂದರೆ ಎಷ್ಟು ಸಲ ಹೇಳಿದ್ರು ಕೇಳಲ್ಲ, ಇವತ್ತೈತೆ ಇವನಿಗೆ ಅಂತ hari ಹೇಳುವಾಗ ಅಣ್ಣ ಸುಮ್ಮನಿರಣ್ಣ, ನಾಚಿಕೆ ಆಗಬೇಕು ನಿಮಗೆ ಥೂ ಅಂತ ಮೈ ಒಳಗೆ ಹೋಗ್ತಾನೆ. hari ಕಂಟಿನ್ಯೂ ಹೋಗ್ತಾರೆ. ಅಣ್ಣನ ಮೇಲೆ ಕೈ ಮಾಡಬಾರ್ದಿತ್ತು, ಸಾರಿ ಅಣ್ಣ, ತಪ್ಪಾಯಿತು ಅಂತ ತನ್ನ ಕೆನೆಗೆ ತಾನೇ ಹೊಡ್ಕೊಳ್ತಾ hari ಅಳ್ತಾ ಇರೋದನ್ನು ಚಂದನ ನೋಡ್ತಾ ನಿಂತಿರ್ತಾಳೆ. ಈಚೆ ಮುತ್ತು ಅಡುಗೆ ಮಾಡ್ತಾ ತರಕಾರಿ ಸಾರು ತಿನ್ನು ಅಂದರೆ ತಿನ್ನಲ್ಲ ಅಂತೀಯ, ಯಾವಾಗ ನೋಡಿದರೂ ಚಿತ್ರಾನ್ನ ಮಾಡು ಅಂತೀಯಲ್ಲ, ತಗೋ ನಿನಗೋಸ್ಕರ ಇವತ್ತು ಚಿತ್ರಾನ್ನನೇ ಮಾಡಿದ್ದೀನಿ ಅಂತ ಮೈಗೆ ತಟ್ಟೆಗೆ ಹಾಕಿ ಕೊಟ್ಟು ತಿನ್ನು ಅಂತಾನೆ ಮುತ್ತು. ಹಾಗೇ ನೋಡ್ತಿರ್ತಾನೆ ಮೈ. ಹೋ ಚಟ್ನಿ ಹಾಕೋಕೆ ಮರ್ತೆ ಅಲ್ವಾ, ಇರು ಒಂದು ನಿಮಿಷ ಅಂತಾನೆ ಮುತ್ತು. ಆಗ ಚಂದನ ಬಂದು ಅವರಿಬ್ಬರು ಮಾತನ್ನು ಕೇಳಿಸ್ಕೊತಾಳೆ. ಅಣ್ಣ ನಿನಗೆ ಕೋಪನೇ ಬರಲ್ವಾ, ಅಷ್ಟು ನೋವಿದ್ರು ಹೆಂಗಣ್ಣ ಅದನ್ನೆಲ್ಲ ಮರೆತು ನಿನ್ನಿಂದ ಹೀಗಿರೋದಕ್ಕೆ ಸಾಧ್ಯ, ಎಲ್ಲ ಸಹಿಸ್ಕೊಳ್ಳಿ ಅಂತಲೇ ಆ ದೇವರು ನಿನ್ನ ಈ ಮನೇಲಿ ಹುಟ್ಟಿಸಿದ್ದಾನೆ, ಪಾಪಿ ಆ ದೇವರು ಅಂತಾನೆ ಮೈ. ಈಗ ಅಂಥದ್ದೇನಾಯಿತು ಅಂತ ಕಂಟಿ hari ಜಗಳ ಮಾಡ್ತಿದ್ರು, ನಾನು ತಡೆಯೋಕೆ ಹೋದೆ ಅಂತಾನೆ ಮುತ್ತು. ಅದಕ್ಕೆ ಅವ್ನು ನಿನ್ನ ಮೇಲೆ ಕೈ ಮಾಡೋದಾ, ತಪ್ಪಲ್ವಾ ಅಣ್ಣ ಇದು ಅಂತಾನೆ ಮೈ. hari ಏನು ಬೇಕು ಅಂತ ಮಾಡಿಲ್ಲ, ನೀನು ತಿನ್ನು ಅಂತಾನೆ ಮುತ್ತು. ನಿನ್ನ ಮನಸ್ಸು ಸುಡ್ತಿದ್ರು ಈ ಮನೆಗೆ ಬೆಳಕಾಗ್ತೀಯಲ್ಲ ಅಣ್ಣ ನೀನು, ನಿನ್ನ ಗುಣ ಯಾರಿಗೂ ಬರಲ್ಲ ಅಂತಾನೆ ಮೈ. ಮೈ ಎಲ್ಲ ಅಣ್ಣಂದರು ಹೀಗೆ ಕಣೋ ಅಂತಾನೆ ಮುತ್ತು. ಚಂದನ ವಾಪಸ್ ಮನೆಗೆ ಬಂದ್ರಲ್ಲ ಅಷ್ಟು ಸಾಕು ಅಂತಾನೆ. ಅತ್ತಿಗೆ ಬಂದಮೇಲೆ ಮನೆ ಮನೆ ಆಗಿರುತ್ತೆ ಅಂದ್ಕೊಂಡಿದ್ದೆ, ಆದರೆ ಅದೆಲ್ಲ ಸುಳ್ಳಣ್ಣ, ನಾವು ಯಾವಾಗಲೂ ಹೀಗೆ ಜಗಳ ಆಡ್ಕೊಂಡಿದ್ರೆ ಅತ್ತಿಗೆ ಹೇಗಣ್ಣ ತಡ್ಕೋತಾರೆ, ಅವ್ರು ನಮ್ಮ ಅಮ್ಮನ ಥರ ಅಣ್ಣ, ಅವರು ನಮ್ಮನ್ನು ಬಿಟ್ಟು ಹೋಗಬಾರ್ದು ಅಲ್ವಾ ಅಂತಾನೆ ಮೈ. ಆಗ ಚಂದನ ಅವ್ರ ಹತ್ರ ಬರ್ತಾಳೆ. ಚಂದನ ಬಾ ಅಮ್ಮ, ಊಟ ರೆಡಿ ಇದೆ, ಎಲ್ಲರೂ ಊಟ ಮಾಡೋಣ ಅಂತಾನೆ ಮುತ್ತು. ಇದನ್ನೆಲ್ಲ ನೋಡಿದ ಮೇಲೆ ಯಾರಿಗಣ್ಣ ಊಟ ಸೇರುತ್ತೆ, ಸಾರಿ ಅತ್ತಿಗೆ ಅಂತ ಮೈ ಹೋಗ್ತಾನೆ. ಅವನು ಮೊದಲಿಂದನೂ ಹಾಗೆ, ಮನೇಲಿ ಯಾರೂ ಜಗಳನೇ ಆಡಬಾರ್ದು ಅಂತಾನೆ. ಜಗಳ ಇಲ್ಲದೆ ಇರೋ ಮನೆ ಇರುತ್ತಾ ನೀನೇ ಹೇಳು ಅಂತಾನೆ ಮುತ್ತು. ಸಾರಿ ಅಣ್ಣ, ಇಷ್ಟೆಲ್ಲ ನನ್ನಿಂದನೇ ಆಗ್ತಿರೋದಲ್ವಾ ಅಂತಾಳೆ ಚಂದನ. ಹಾಗೆಲ್ಲ ಏನಿಲ್ಲಮ್ಮ, ಅವರಿಬ್ಬರಿಗೂ ಜಗಳ ಆಡದೆ ಮಾತಾಡೋಕ್ಕೆ ಬರಲ್ಲ, ಇದನ್ನೆಲ್ಲ ನಾನು ನೋಡದೆ ಇರೋದಾ ನೋಡು, ನೀನು ಇದಕ್ಕೆಲ್ಲ ತಲೆ ಕೆಡಿಸ್ಕೋಬೇಡ ಅಮ್ಮ ಅಂತಾನೆ ಮುತ್ತು. ಅಣ್ಣ ನಾನು ನಿಮ್ಮ ಹತ್ರ ಏನೋ ಒಂದು ವಿಷಯ ಕೇಳಬೇಕು ಅಂತಾಳೆ ಚಂದನ. ಕೇಳಮ್ಮ ಅಂತಾನೆ ಮುತ್ತು. ನಿಮ್ಮ ಅಪ್ಪ ಜೈಲಿಗೆ ಹೋಗಿ ಬಂದಿರೋದಾ, ನಿಮ್ಮ ಅಪ್ಪನೇ ನಿಮ್ಮ ತಾಯಿಯನ್ನು ಕೊಲೆ ಮಾಡಿದ್ರಂತೆ ಹೌದಾ? ಸಾರಿ ಅಣ್ಣ, ಇಂಥ ಪರಿಸ್ಥಿತಿಲಿ ಈ ಮಾತು ಕೇಳ್ತಾ ಇದ್ದೀನಿ, ಆದರೆ ನನ್ನಿಂದ ಕೇಳದೆ ಇರೋದಕ್ಕೂ ಆಗ್ತಿಲ್ಲ, ಹೇಳಿ ಅಣ್ಣ, ನಾನು ಕೇಳಿದ್ದು ನಿಜನಾ, ಪ್ಲೀಸ್ ಅಣ್ಣ ನಿಜ ಹೇಳಿ ಅಂತಾಳೆ ಚಂದನ. ಅಪ್ಪ ಜೈಲಿಗೆ ಹೋಗಿದ್ದು ನಿಜನೇ, ಆದರೆ ಅದು ಬಿಟ್ಟು ಸತ್ಯ ನನಗೇನು ಅಂತ ಗೊತ್ತಿಲ್ಲದೆ ಹೇಳೋದು ತಪ್ಪಾಗುತ್ತಮ್ಮ. ಜನ ಎಲ್ಲ ಏನೇನೋ ಹೇಳ್ತಾರೆ, ಆದರೆ ಅಪ್ಪನೂ ಅಮ್ಮನೂ ಹೇಗಿದ್ರು ಅಂತ ನಾನು ನೋಡಿದ್ದೀನಲ್ಲ, ನೀನು ಅಂದ್ಕೊಂಡ ಹಾಗೆ ಜನ ಎಲ್ಲ ಹಾಗೆ ಅಂದ್ಕೊಂಡಿದ್ದಾರೆ ಅಪ್ಪನ ಬಗ್ಗೆ. ಆದರೆ ನೀನು ಭಯಪಡೋ ಅವಶ್ಯಕತೆ ಇಲ್ಲ, ನೀನು ನಮ್ಮ ಮನೆಗೆ ಬಂದು ಇಷ್ಟು ದಿನ ಆಯಿತು, ನೀ.
ನಾವೆಲ್ಲರೂ ಹೇಗಿದ್ದೀವಿ ಅಂತ ನೋಡಿದ್ಯಾ, ನಮ್ಮಿಂದ ನಿನಗೆ ಅಂತ ಹೇಳುವಾಗ ಚಂದನ ಅಲ್ಲೇ ಇರಲ್ಲ. ಅಯ್ಯಯ್ಯೋ ಅಂತಾನೆ ಮುತ್ತು. ಈಚೆ ಚಂದನ ಮನೆ ಮುಂದೆ ಕೂತಿರ್ತಾಳೆ. ಆಗ ನಟರಾಜ ಹಾಡನ್ನು ಹೇಳ್ತಾ ಸೈಕಲ್ನಲ್ಲಿ ಬರ್ತಾನೆ. ಇವಳು ಯಾಕೆ ಇಲ್ಲಿ ನಿಂತಾಳೆ ಅಂತ. ಯಾಕಮ್ಮ ನಿಂತ್ಕೊಂಡೆ, ಕೂತ್ಕೋ ಕೂತ್ಕೋ, ಊಟ ಮಾಡಿದ್ಯೇನಮ್ಮ? ಊಟ ಆದಮೇಲೆ ಸ್ವಲ್ಪ ಹೊತ್ತು ತಂಪಾದ ಗಾಳಿ ತಗೊಂಡ್ರೆ ಒಳ್ಳೆಯದು, ನನಗೂ ನೀನು ಹೇಳಿದ ಮೇಲೆ ಗೊತ್ತಾಯಿತು ಅಂತ ಅಲ್ಲೇ ಕೂತ್ಕೊಂಡು ಹೇಗಾದರೂ ಮಾಡಿ ಇವಳನ್ನ ಒಳಗಡೆ ಕಳಿಸ್ಬೇಕಲ್ಲ ಅಂತ ಯೋಚನೆ ಮಾಡ್ತಾರೆ. ನಂತರ ಕೊಬ್ಬರಿ ಮಿಠಾಯಿ ಕೊಟ್ಟು ತಿನ್ನು ಅಂತಾರೆ. ಬೇಡ ಅಂತಾಳೆ ಚಂದನ. ನಾನೇನು ಬಾಂಬ ಕೊಡ್ತಿದ್ದೀನಿ, ತಿನ್ನು, ಚೆನ್ನಾಗಿರುತ್ತೆ, ನೀನು ತಿಂದುಂಡು ಚೆನ್ನಾಗಿರಬೇಕು ಅಂತ ಮತ್ತೆ ಬಂದು ಕೂತ್ಕೊಂಡು ಸಾಂಗ್ ಹೇಳೋಕ್ಕೆ ಶುರು ಮಾಡ್ತಾರೆ ನಟರಾಜ. ಕೊಬ್ಬರಿ ಮಿಠಾಯಿ ತಿನ್ನೋಕೆ ನೋಡುವಾಗ ಆ ಪೇಪರಲ್ಲಿ ಮನೆ ಬಾಡಿಗೆಗೆ ಇದೆ ಅನ್ನೋದನ್ನು ಚಂದನ ನೋಡ್ತಾಳೆ. ನಂತರ ಆ ಕೊಬ್ಬರಿ ಮಿಠಾಯಿನ ವಾಪಸ್ ಪೇಪರಲ್ಲಿ ಸುತ್ತಿಡ್ತಾಳೆ ಚಂದನ. ಬೆಳಿಗ್ಗೆ ಮುತ್ತು ನೀರನ್ನು ತರುವಾಗ ಚಂದನ ಗುಡ್ ಮಾರ್ನಿಂಗ್ ಅಣ್ಣ ಅಂತಾಳೆ. ಗುಡ್ ಮಾರ್ನಿಂಗ್ ಅಮ್ಮ, ಟೀ ಕೊಡ್ತೀನಿ ಇರು ಅಂತಾನೆ ಮುತ್ತು. ನಾನು ಸ್ನಾನ ಮಾಡ್ಕೊಂಡು ಬಂದಮೇಲೆ ಕುಡಿತೀನಿ ಅಂತ ಚಂದನ ಸ್ನಾನಕ್ಕೆ ಬರುವಾಗ ನಟರಾಜ ಅಲ್ಲಿ ಕತ್ತಿ ಮಸಿತಾ ಇರೋದನ್ನು ನೋಡ್ತಾಳೆ. ಇನ್ನೂ ಶಾರ್ಪ್ ಆಗಬೇಕು, ಎಷ್ಟು ದಿನ ಆಯಿತು ನಿನಗೆ ಕೆಲಸ ಕೊಟ್ಟು, ಮಚ್ಚು ಅಂದರೆ ಹೇಗಿರಬೇಕು, ಕಚಕ್ ಅನಿಸಿದರೆ ಪಚಕ್ ಅಂತ ಒಳಗಿರೋದೆಲ್ಲ ಈಚೆ ಬಂದುಬಿಡಬೇಕು, ಒಂದೇ ಏಟು, ರುಂಡ ಮುಂಡ ಬೇರೆ ಬೇರೆ ಅಂತಾನೆ. ಆಗ ಚಂದನ ಭಯದಿಂದ ಅಲ್ಲಿಂದ ಓಡಿ ಬರ್ತಾಳೆ. ಆಗ ಮುತ್ತು, ಯಾಕಮ್ಮ ಏನಾಯಿತು, ಇಷ್ಟೊಂದು ಬೇವರ್ತಿದ್ಯಾ, ಹುಷಾರಿಲ್ವಾ ಅಂತಾನೆ. ಏಲಿನ ಏನಿಲ್ಲ ಅಣ್ಣ ಅಂತ ಚಂದನ ಒಳಗೋಗ್ತಾಳೆ. ಆಗ ಮುತ್ತು ಅಪ್ಪ ಮಚ್ಚಿ ಇಟ್ಕೊಂಡಿರೋದನ್ನು ನೋಡಿ ಅಪ್ಪ ಚಂದನಾಗೇನಾದರೂ ಹೇಳಿದ್ರಾ ಅಂತಾನೆ. ನಾನು ಅವಳನ್ನು ನೋಡೇ ಇಲ್ವಲ್ಲ ಅಂತಾರೆ ನಟರಾಜ. ಸ್ನಾನ ಮಾಡ್ತೀನಿ ಅಂತ ಹೋದರು, ಆಮೇಲೆ ಏನೋ ನೋಡಿ ಗಾಬರಿ ಆಗಿರೋ ಥರ ವಾಪಸ್ ಹೊರಟು ಹೇಳಿದರು ಅಂತಾನೆ ಮುತ್ತು. ಅಂದರೆ ನಾನು ಅಷ್ಟು ಖರಾಬಾಗಿದ್ದೀನಿ ಅಂತ ಇದೆಯೇನೋ ನೀನು ಅಂತಾರೆ ನಟರಾಜ. ಹಾಗಲ್ಲಪ್ಪ ಅಂತಾನೆ ಮುತ್ತು. ಮತ್ತ್ಯಾಕೆ ನನ್ನ ಹತ್ರ ಕೇಳ್ತಿರೋದು ಅಂತಾನೆ ನಟರಾಜ. ನೀನೇನಪ್ಪ ಬೆಳ ಬೆಳಿಗ್ಗೆ ಕರಪರ ಸೌಂಡ್ ಮಾಡಿಕೊಂಡು ಮಚ್ಚು ಮಸಿತಾ ಇದೆಯಾ ಅಂತಾನೆ ಮುತ್ತು. ಡೈಲಿ ಎರಡು ಎಳ್ನೀರು ಕುಡಿದ್ರೆ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಪೇಪರಲ್ಲಿ ಓದಿದ್ದೆ, ಅದಕ್ಕೆ ಮಚ್ಚನ್ನು ಶಾರ್ಪ್ ಮಾಡ್ತಿದ್ದೀನಿ, ನನಗೂ ಬಿಸಿ ಬಿಸಿ ಟೀ ತಗೊಂಡು ಬಾ ಅಂತಾರೆ ನಟರಾಜ. ಈಚೆ ಚಂದನ ಬ್ಯಾಗ್ ತಗೊಂಡು ಹೊರಡ್ತಾಳೆ. ಆಗ ಮೈ ಎದುರುಗಡೆ ಬಂದು, ಅತ್ತಿಗೆ ರೆಡಿಯಾಗಿ ಹೋಗ್ತಿದ್ದೀರಾ, ಇಂಟರ್ವ್ಯೂಗೆ ಹೋಗ್ತಿದ್ದೀರಾ, ಆಲ್ the best ಅಂತಾನೆ. ಅಲ್ಲ ಅದು ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಅಂತಾಳೆ ಚಂದನ. ದೇವಸ್ಥಾನಕ್ಕೆ? ನಾನಿನ್ನೂ ಸ್ನಾನನೇ ಮಾಡಿಲ್ಲ, ಎರಡು ನಿಮಿಷ ಟೈಮ್ ಕೊಡಿ, ಸ್ನಾನ ಮಾಡ್ಕೊಂಡು ಬರ್ತೀನಿ ಅಂತಾನೆ ಮೈ. ಬೇಡ ಮೈ, ನಾನು ಒಬ್ಬಳೇ ಹೋಗಿ ಬರ್ತೀನಿ ಅಂತಾಳೆ ಚಂದನ. ಆಗ ಮುತ್ತು, ಒಬ್ಬಳೇ ಯಾಕಮ್ಮ, ಮೈನೂ ಕರ್ಕೊಂಡು ಹೋಗು ಅಂತಾನೆ. ಪಕ್ಕದಲ್ಲಿರೋ ದೇವಸ್ಥಾನ ತಾನೇ, ತೊಂದರೆ ಇಲ್ಲ, ಹೋಗಿ ಬರ್ತೀನಿ ಅಂತಾಳೆ ಚಂದನ. ಯಾವ ದೇವಸ್ಥಾನಕ್ಕೆ ಹೇಗೆ ಬರಬೇಕು ಅತ್ ಹೋಗಿ ಬರಬೇಕು ಅತ್ತಿಗೆ ಅಂತಾನೆ ಮೈ. ಬನಶಂಕರಿ ದೇವಸ್ಥಾನ ಅಂತಾಳೆ ಚಂದನ. ಇಲ್ಲಿಂದ ಹತ್ತನ್ನೆರಡು ಕಿಲೋಮೀಟ್ರ್ ದೂರ ಇದೆ, ನಾನು ಬರ್ತೀನಿ ರೀ ಅಂತಾನೆ ಮೈ. ಬೇಡ ಮೈ, ನಾನು ಒಬ್ಬಳೇ ಹೋಗಬೇಕು ಅಂದ್ಕೊಂಡಿದ್ದೀನಿ, ಏನೂ ತೊಂದರೆ ಇಲ್ಲ, ನನಗೇನು ಭಯ ಆಗಲ್ಲ ಅಂತಾಳೆ ಚಂದನ. ರಾತ್ರಿ ಚೆನ್ನಾಗಿ ನಿದ್ದೆ ಮಾಡ್ದಮ್ಮ ಈ ಮನೇಲಿ ನಿನಗೇನಾದರೂ ತೊಂದರೆನಾ ಅಂತಾನೆ ಮುತ್ತು. ಹಾಗೇನಿಲ್ಲ, ಎಲ್ಲ ಓಕೆ ಅಂತಾಳೆ ಚಂದನ. ಹೋಗಿ ಬಾ ಅಂತಾನೆ ಮುತ್ತು. ಬರ್ತೀನಿ ಅಂತ ಚಂದನ ಹೊರಡುವಾಗ ನಟರಾಜ ಏಯ್ ನನ್ನ ಮಗನೇ ಅಂತ ಕೂಗೋದು ಕೇಳುತ್ತೆ. ಚಂದನ ಮುಖ ಮುಖ ನೋಡ್ತಾಳೆ. ನಾನು ನೋಡ್ತೀನಿ ಅಂತ ಮುತ್ತು ಮೈ ಬರ್ತಾರೆ. ಚಂದನನೂ ಬರ್ತಾಳೆ. ಆಗ ನಟರಾಜ ಮಚ್ಚಿಟ್ಕೊಂಡು ತೆಂಗಿನಕಾಯಿಗೆ ಒಬ್ಬರ ಹತ್ರ ಜಗಳ ಮಾಡ್ತಾ ಇರ್ತಾಳೆ. ಏನಣ್ಣ ಇದು, ಒಂದು ತೆಂಗಿನಕಾಯಿಗೋಸ್ಕರ ಇಷ್ಟೆಲ್ಲ ಜಗಳನಾ ಅಂತಾನೆ ಮೈ. ಕಾಯಿ ಇಲ್ಲಿಟ್ಟುಬಿಟ್ಟು ಹೋಗ್ತಾ ಇರಬೇಕು, ಹಾಕೋ ಕಾಯಿನ ಅಂತಾರೆ ನಟರಾಜ. ಈ ನಾಟಕ ಎಲ್ಲ ನನ್ನ ಹತ್ರ ಇಟ್ಕೋಬೇಡ ಅಂತಾರೆ ಅವರು. ನಾಟಕನ? ಈ ನಟರಾಜ ನಾಟಕನ ನೋಡಿಲ್ವಾ, ಈಗ ನೋಡು ಅಂತ ಮಚ್ಚನ ಬೀಸ್ತಾ, ಕಾಯಿ ಬೇಕಾ ನಿನಗೆ ಚಟ್ನಿಗೆ, ನಮ್ಮನೆ ತೆಂಗಿನಕಾಯಿ ಬೇಕಾ ಅಂತಾರೆ. ಅಪ್ಪ ಬಿಡಪ್ಪ ಅಂತ ಮುತ್ತು ಬರ್ತಾನೆ. ಚಂದನ ಭಯದಿಂದ ನೋಡ್ತಾ ಇರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ.